ಅಲ್ಲ, ಒಂದು ಬಸ್ರಿ ಹೆಂಗ್ಸ್ನ ಹಾಗೆ ಮಾಡಿ ಹೊಟ್ಟೆ ಉರಿಸಿ ಇದು ಮಾಡಿದ್ರೆ ತೊಂದರೆ ಅಲ್ವಾ ಎಲ್ರಿಗೂ? ಹಾಂ, ಅಲ್ಲ, ಒಂದು ಜೀವ ತೆಗೆದ್ರೆ ಅವ್ರನ್ನ ಇನ್ಯಾರು ಉಳಿಸ್ತಾರೆ ಅಂದರೆ ನಾವು ಒಂದು ಒಬ್ಬರು ಒಳ್ಳೇದು ಮಾಡಿದ್ರೆ ನಮಗೊಬ್ರು ಯಾರಾದರೂ ಭಗವಂತ ಮಾಡೇ ಮಾಡ್ತಾನೆ ಅಷ್ಟೆ.
ಮತ್ತೆ ಈಗ ಸುಪ್ರೀಂ ಕೋರ್ಟಲ್ಲಿ ಬೇಲ್ ರದ್ದಾಗಿದೆ.
ಭಗವಂತನ ಇಷ್ಟ ಅದೆಲ್ಲ. ಅದೇ ಹೇಳಿದ್ನಲ್ಲ, ಮಾಡಿದುಣ್ಣೋ ಮಹಾರಾಯ ಅಷ್ಟೆ ಅಲ್ವಾ? ಉಪ್ಪು ತಿಂದೋ ನೀರು ಕುಡಿಲೇಬೇಕು ಅಷ್ಟೇ, ಅಷ್ಟೇ ಆಗೋದು. ಹಾಂ, ಅಲ್ಲ, ಈ ಮನುಷ್ಯಂಗೆ ಬಂದೇ ಬರುತ್ತೆ ಕಷ್ಟ, ಬರದೇ ಇರಲ್ಲ.
ಸ್ವಲ್ಪ ದಿನ ಕಷ್ಟ ಅಷ್ಟೆ.
ಕಷ್ಟನೂ ಬರುತ್ತೆ, ಸುಖನೂ ಬರುತ್ತೆ. ಅದನ್ನು ಅನುಸರಿಸ್ಕೊಂಡು ಹೋಗಬೇಕು ನಾವು ಅಷ್ಟೆ. ಹಾಂ, ಆದರೆ ಒಂದು ಆ ಟೈಮ್ನಲ್ಲಿ ಅಯ್ಯೋ ಅನ್ನಿಸ್ತು ಆ ಹುಡುಗಿ ನೋಡಿ. ಅದು ಏನು ಮಾಡೋಕ್ಕಾಗಲ್ಲ, ಹೇಳಿದ್ನಲ್ಲ, ಅವ್ರ ಹಣೆಯಲ್ಲಿ ಏನು ಬರ್ದಿದೆಯೋ ಅದು ಹಾಗೇ ಆಗುತ್ತೆ, ಯಾರ ಕೈಲೂ ತಪ್ಸೋಕ್ಕಾಗಲ್ಲ, ಅಷ್ಟು ಮಾತ್ರ ಸತ್ಯ. ಇಷ್ಟು ಕೋಟಿ ಜನದಲ್ಲಿ ಅವ್ರಿಗೆ ಆಗಬೇಕು ಅಂದರೆ ದುಡ್ಡಿದ್ರೂ ಏನಾಗಬೇಕೋ ಅದೇ ಆಗೋದು, ಉಳಿಸ್ಕೊಂಬ
ಕೆಲವರು ಈಗ ಹೆಂಗೆ ಹೆಣ್ಮಕ್ಳು ಸರಿ ಇಲ್ಲ, ನಿಮಗೆ ಗೊತ್ತು, ನಿಮಗೆ ಗೊತ್ತು.
ಅದೇನೋ ಸತ್ಯ ಬಿಡಿ, ಅದು ಗೊತ್ತು. ಅದು ಯಾರೋ ಒಬ್ಬರು ಮಾಡಿರ್ಬೋದು, ಎಲ್ಲರೂ ಮಾಡಲ್ಲ.
ಯಾಕೆಂದ್ರೆ ಒಂದೇ ಅಂತ ನಾವು ಹೇಳೋಕ್ಕಾಗಲ್ಲ. ಎಲ್ಲರೂ ಮಾಡಿದ್ರೆ ಯಾರೊಬ್ರು ಮಾಡ್ತಾರೆ.
ಆ ಭಗವಂತ ಅವ್ರಿಗೆ ಗೊತ್ತಿರುತ್ತೆ
ಕೆಲವರು ಮಕ್ಕಳು ಹದಗೆಟ್ಟೋಗಿದ್ದಾವೆ.
ಇರೋಣ ಇರೋಣ ಇರೋಣ, ಮಾತಾಡ್ಬಾರ್ದು, ಇರೋಣ, ನಿನಗೂ ಹಿಡಿತೀನಿ ಇರೋಣ.
ಅವ್ರಿಗೆ, ಅಲ್ಲ, ಅವರು ಅವ್ರಿಗೇನು ಅನ್ನೋದು ಗೊತ್ತಿರುತ್ತೆ. ಯಾರೋ ಒಬ್ರು ಕೆಟ್ಟವರಾದ್ರೆ ಎಲ್ಲರೂ ಕೆಟ್ಟವರಾಗಲ್ಲ. ಉದಾಹರಣೆ ನಮ್ಮ ಮನೆಯಲ್ಲೇ ಆಗಿದೆ ಒಂದು ಕೇಸು.
ಗೊತ್ತಾಯ್ತಲ್ಲ.
ಓಕೆ ಅಮ್ಮ, ಬೇಲು ಕ್ಯಾನ್ಸಲ್ ಆಗ್ಬಿಟ್ಟಿದೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಇದೆಲ್ಲ ಮಾಡೋದೆಲ್ಲ ಒಳ್ಳೇದಲ್ಲ. ಏಕೆಂದರೆ ದರ್ಶನ್ ನಿಜವಾದ ವ್ಯಕ್ತಿ ಅಂದರೆ ಗೊತ್ತಿರ್ತದೆ, ಗೊತ್ತಿಲ್ವೋ ನಮ್ಮ ವಿಚಾರ ಗೊತ್ತಿಲ್ಲ. ನಾವು ಅಲ್ಲಿ ಹೋಗಿ ನೋಡಿಲ್ಲ, ಯಾಕೆಂದರೆ ಸ್ಪಾಟಲ್ಲಿ ನೋಡಿಲ್ಲ. ಅದೇನೋ CC camera ಇತ್ತು, ಅದಿತ್ತು, ಅದು ಇತ್ತು ಅಂತ ಹೇಳ್ತಾರೆ. ಅದರಲ್ಲಿ ಏನಾಗದೆ, ಅನ್ಯಾಯ ಆಗದೆ, ಇಲ್ಲ ಒಳ್ಳೇದಾಗಿದೆ ಕೆಟ್ಟದಾಗಿದೆ ಅಂತ ಗೊತ್ತಿಲ್ಲ ದರ್ಶನ್ ಬಗ್ಗೆ. ಯಾಕೆಂದರೆ ದರ್ಶನ್ ಮಾಡಿದ್ದಾನೆ ಅಂತ ಅಲ್ಲಿ ಪ್ರೂವ್ ಆದರೆ ಆ ಸಾಕ್ಷಿ ವಿಟ್ನೆಸ್ಸಲ್ಲೇ ಆಗಲಿ ಬಿಡಿ, ಅದು ಮಾಡಬಾರ್ದು ಅಂತ ನಮಗೂ ಗೊತ್ತಿರ್ತದೆ, ಎಲ್ಲರಿಗೂ ಗೊತ್ತಿರ್ತದೆ. ದರ್ಶನ್ ಈ ಥರ ಮಾಡೋಣ ಅಂತ ಯಾರು ಗೊತ್ತು ಹೇಳಿ? ನಾವು ಕಣ್ಣಾರ ನೋಡಿದ್ವಲ್ಲಿ ಹೋಗಿ.
ಈಗ ಸುಪ್ರೀಂ ಕೋರ್ಟ್ ಬೇಲು ಕ್ಯಾನ್ಸಲ್ ಮಾಡಿದೆಯಲ್ಲ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ
ಅದು ಸುಪ್ರೀಂ ಕೋರ್ಟ್ ಇದನ್ನ ಎಲ್ಲ ಪರಿಶೋಧನೆ ಮಾಡಿದೆ, ಪ್ಯಾನ್ಸಲ್ ಮಾಡಿದ್ದಾರೆ ಅಷ್ಟೇ. ಇದೆಲ್ಲ ನೋಡಿದ್ದಾರೆ ಇವರು, ಪೊಲೀಸ್ ರಿಪೋರ್ಟು ಇವೆಲ್ಲ ನೋಡಿದ್ದಾರೆ. ನಿಜವಾದ ವ್ಯಕ್ತಿ ಯಾರು ಅನ್ನೋದು ಆಮೇಲೆ ಹೇಳಿಕೆಯಲ್ಲಿ ವಿಚಾರಣೆಯಲ್ಲಿ ಅದನ್ನು ಇಲ್ಲ ಇಲ್ಲ ಇವಳು ಲವರ ರೀತಿಯ ಮಾಡ್ಸಿರೋದ, ಇವಳೇ ಮಾಡ್ಸಿರೋದ, ಅವಳು ಅವನ ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಆಗ್ಬೇಕಾರೆ ಆ ಯಮ್ಮನ ದರ್ಶನ್ ಅವಳಿಗೂ ಕೈವಾಡ ಐತಂತಲ್ಲ, ಅದ್ರ ಬಗ್ಗೆ ಅವ್ರು ತನಿಖೆ ಮಾಡಿದಾರಾ? ಪೊಲೀಸವ್ರು ತನಿಖೆ ಮಾಡಿದಾರೆ ಸ್ವಾಮಿ? ಹೆಂಗಿತ್ತು ನಿನ್ನ ಬಗ್ಗೆ ಹೆಂಗಿತ್ತು, ನೀನು ಎಲ್ಲ ಆಗ್ಬೇಕಾರೆ ಯಾರಿಂದ ಬಂತು, ಹೇಗಾಯ್ತು ಅಂತ ಕೇಳಿದಾರ ಪೊಲೀಸರು? ಅದೆಲ್ಲ ಕೇಳಿಲ್ಲ. ಅದೆಲ್ಲ ಕೇಳಬೇಕು, ಅವಳು ವಿಚಾರಣೆ ಮಾಡಬೇಕು. ಏಕೆಂದರೆ ಆ ಸ್ವಾಮೀಜಿ ಸಾಯಿಸ್ತಾ ಅಂತ ಅನ್ನಬೇಕಾದ್ರೆ ಅವಳು ಯಾತಕ್ಕೋಸ್ಕರ ಮಾಡಿದ್ರು, ಹೆಂಗೆ ಬಂತು, ವಿಚಾರಣೆ ಹೆಂಗಾಯ್ತು, ಇದು ಕ್ರಿಯೇಟೆಡ್ ಆಯಿತಾ, ಇದು ಒಳ್ಳೇದಾಗಿದೆಯಾ, ಇದು ಕೆಟ್ಟದಾಗಿದೆಯಾ, ನಿನ್ಗೂ ಅವ್ರಿಗೆ ಹೆಂಗೆ ಲಿಂಕ್ ಇತ್ತು, ಎಲ್ಲ ವಿಚಾರಣೆ ಮಾಡಬೇಕಲ್ವ.
ಸರ್? ಆದ್ರೂ ಕೋರ್ಟು ತೀರ್ಮಾನ ಅಲ್ವಾ ಸರ್, ಗೌರವಿಸ್ಲೇಬೇಕಾಗತ್ತೆ. ಇವತ್ತು ಮತ್ತೆ ಅರೆಸ್ಟ್ ಆಗ್ತಾ ಇದ್ದಾರೆ.
ಕೋರ್ಟ್ಗೆ ಎಲ್ಲ ತಲೆ ಬಾಗ್ಲೇಬೇಕು, ನ್ಯಾಯಾಲಯಕ್ಕೆ ಎಲ್ಲ ತಗಲೇಬೇಕು. ನಾನು ಬಗ್ಬೇಕು, ಇನ್ನೊಬ್ಬರು ಬಗ್ಬೇಕು. ಆದರೆ ಅವ್ರ ವಿಚಾರಣೆ, ಅವರ ಇವರ ಸಂಬಂಧ ವಿಚಾರಣೆಯ ಮೊದಲು ಪರಿಶೋಧನೆ ಮಾಡಬೇಕು. ಅದನ್ನು ಪರಿಶೋಧನೆ ಮಾಡಿ ನಿನಗೆ ಅವ್ರಿಗೆ ಹೆಂಗೆ ಸಂಬಂಧ ಇತ್ತಮ್ಮ, ನೀನು ಹೆಂಗಮ್ಮ ಅವ್ರಿಗೆ ಮಾಡ್ಬೇಕಾದ್ರೆ ಲಿಂಕ್ ಹೆಂಗಾಯ್ತಮ್ಮ, ಇದು ಈ ಗಲಾಟೆ ಘರ್ಷಣೆ ನಡಿಬೇಕಾದ್ರೆ ಯಾಕೆ ಬಂತು ಅಂತ ವಿಚಾರಣೆ ಪೊಲೀಸವರು ವಿಚಾರಣೆ ಮಾಡಲ್ಲ. ಅವ್ರು ಯಾವ ಕಡೆಗೆ ಜನ ಒಲವು ಕೊಡ್ತಾರೆ ಆ ಕಡೆಗೆ ಜೈ ಅನ್ಬಿಡ್ತಾರೆ.
ದರ್ಶನ್ ಫ್ಯಾನ್ ಅಂತೂ ಅಲ್ಲ ಅಣ್ಣ ನಾವು.
ಹಾ.
ಜಾಮೀನು ಕ್ಯಾನ್ಸಲ್ ಆಗಿದೆ ಅಂತಂತಂದರೆ ಅವು ಅಣ್ಣ ಮೊದಲೇ ಮಾತು ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿಲ್ಲ. ಯಾರು ದುಡ್ಡು ಕೊಡ್ತಾರೋ ಅವ್ರ ಕಡೆ ಹೋಗಿ ಆ್ಯಕ್ಟಿಂಗ್ ಮಾಡ್ತಾರೆ. ಅಂಥದ್ರಲ್ಲಿ ಅವ್ರವ್ರದ್ದು ಏನೇನು ಐತೆ ಅವ್ನು ಇವಾಗ ಅಣ್ಣ ಎಕ್ಸಾಂಪಲ್ ಒಂದು ಹುಡುಗಿ ನಂಬರ್ ಒಂದು ಹುಡುಗನಿಗೆ ಸಿಗ್ಬೇಕಂದ್ರೆ ಅಷ್ಟು ಈಸಿಯಾಗಿ ಸಿಗಲ್ಲ. ಇವ್ರ ಕಡೆಯಿಂದ ಅವ್ನಿಗೆ ನಂಬರ್ ಸಿಕ್ಕಿರ್ಬೋದು, ಮೊದಲೆಲ್ಲ ಚೆನ್ನಾಗಿ ಚಾಟಿಂಗ್ ಮಾಡಿರ್ಬೋದು, ಆಮೇಲೆ ಏನೇನೋ ಆಗಿರುತ್ತೆ. ಅಷ್ಟಕ್ಕಂತ ಮರ್ಡ್ರ್ ಮಾಡೋದು ತಪ್ಪು. ಅಷ್ಟಿತ್ತಂದ್ರೆ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ ಅಣ್ಣ.
ಈಗ ನೀವು ಸುಪ್ರೀಂ ಕೋರ್ಟ್ ತೀರ್ಪೇನಿದೆ, ಬೇಲ್ ಕ್ಯಾನ್ಸಲ್ ಮಾಡಿದ್ರೆ ಅದನ್ನ ಒಪ್ಕೊಂತೀರಾ?
ದರ್ಶನ್ ಬೇಲ್ ಕ್ಯಾನ್ಸಲ್ ಮಾಡಿರೋದು ಅಣ್ಣ ಅಪರಾಧಿ ಅಪರಾಧಿನೇ ಅಣ್ಣ, ಯಾರಾದ್ರೂ ಅಪರಾಧಿನೇ ಅಲ್ಲ. ಒಳೊಳಗಡೆ ಏನೇ ನಡೀತೈತೆ ಯಾರಿಗೆ ಗೊತ್ತಣ್ಣ? ಇವಾಗ ನ್ಯಾಯ ನೀತಿ ಧರ್ಮ ಎಲ್ಲ ದುಡ್ಡಿನ ಮೇಲೆ ನಿಂತೈತೆ. ದುಡ್ಡು ಹೆಂಗೆ ಕೊಡಿದ್ರೆ ಹಂಗೆ ಬರುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.